Chikkaballapura ಕ್ಷೇತ್ರದ ಒಳಿತಿಗಾಗಿ ಕೊಂಡ ಹಾಯ್ದಿದ್ದಾರೆ Raksha Ramaiah. ಗೆಲುವಿಗಾಗಿ ದೇವರ ಮೊರೆ ಹೋಗಿದ್ದಾರೆ Chikkaballapura ದ congres ಅಭ್ಯರ್ಥಿ Raksha Ramaiah. ಈಗಾಗಲೇ ಕ್ಷೇತ್ರದಾದ್ಯಂತ ಒಂದು ಸುತ್ತಿನ ಮತ ಪ್ರಚಾರವನ್ನು ಮುಗಿಸಿದ್ದಾರೆ. ಜನರ ವಿಶ್ವಾಸವನ್ನು ಗಳಿಸುವಲ್ಲಿ ಮುನ್ನುಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಯಲಹಂಕದ ಚೌಡೇಶ್ವರಿ ದೇವಾಲಯದಲ್ಲಿ ಕೆಂಡ ತುಳಿದು ಪ್ರಾರ್ಥನೆ ಮಾಡಿದ್ದಾರೆ. ಕ್ಷೇತ್ರದ ಜನತೆಗೆ ಶುಭವಾಗಬೇಕು ಅಂತ ಹೇಳಿ ಅಗ್ನಿಕುಂಡದಲ್ಲಿ ಕೆಂಡವನ್ನು ತುಳಿದಿದ್ದಾರೆ Raksha Ramaiah. ನಾಡಿನ ಸಮಸ್ತ ಜನರ ಸಮೃದ್ಧಿಗಾಗಿ ಪ್ರಾರ್ಥನೆಯನ್ನ ಇದೇ ವೇಳೆ ಸಲ್ಲಿಸಿದ್ದಾರೆ. Chikkaballapura ಕ್ಷೇತ್ರದ ಎಲ್ಲೆಡೆ Raksha Ramaiah ಅವರಿಗೆ ಉತ್ತಮ ಬೆಂಬಲ ವ್ಯಕ್ತವಾಗ್ತಾ ಇದೆ. ಯುವಕರಿದ್ದಾರೆ, ದೊಡ್ಡ ಯುವಕರ ಪಡೆಯನ್ನ ತಮ್ಮ ಬೆನ್ನಿಗಿಟ್ಕೊಂಡಿದ್ದಾರೆ. ಹೋದ ಕಡೆಯಲ್ಲೂ ಕೂಡ ಕೇವಲ ಯುವಕರು ಅಂತ ಹೇಳಿದ್ರೆ ತಪ್ಪಾಗೋ ತಪ್ಪಾಗತ್ತೆ. ಯುವಕರಲ್ಲದೆ ಹಿರಿಯರು ಕಿರಿಯರು ಪ್ರತಿಯೊಬ್ಬರನ್ನೂ ಕೂಡ ಅತ್ಯಂತ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸವನ್ನ ಮಾಡ್ತಾ ಇದ್ದಾರೆ. Raksha Ramaiah ಖುದ್ದಾಗಿ ಕೆಂಡ ಹಾಯುವ ಮೂಲಕ ದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ.